ಕೀರ್ತಿ ಬದುಕಿ ಬಂದಿರೋದಂತೂ ಕಾವೇರಿಗೆ ತಡೆದುಕೊಳ್ಳಕ್ ಆಗ್ತಾನೆ ಇಲ್ಲ. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ಟೆನ್ಷನ್ ತಗೊಂಡ್ಬಿಟ್ಟಿದ್ದಾಳೆ. ಸೊ ಕೀರ್ತಿ ಮೈ ಮೇಲೆ ಆ, ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದಿದ್ಲು. ಸೊ ಅದನ್ನೆಲ್ಲ ಕೂಡ ನೋಡೇ ಇರ್ತೀರಾ, ಗೆಜ್ಜೆಯ ಶಬ್ದ ಆಗಿರ್ಬೋದು, ರಾತ್ರಿ ಹೊತ್ತು ಎಲ್ಲವೂ ಕೂಡ ಆಗಿರುತ್ತೆ. ಸೊ ಹೀಗಾಗಿ ಈಗ ಲಕ್ಷ್ಮಿನ ಪ್ರಶ್ನೆನ ಮಾಡ್ತಾ ಇರುವುದು ಕಾವೇರಿ. ಸೊ ನಿನಗೇನು ನೆನಪಿಲ್ವ, ನೆನ್ಪು ಮಾಡ್ಕೋ ಏನಾಯ್ತು ಅಂತ, ಹಾಗೆ ಹೀಗೆ ಅಂತೆಲ್ಲ ಆ, ಸಾಕಷ್ಟು ಪ್ರಶ್ನೆಗಳನ್ನ ಕೇಳಕ್ಕೆ ಕಾವೇರಿ ಇದೀಗ ಮುಂದಾಗಿದ್ದಾರೆ. ಆದ್ರೆ ಲಕ್ಷ್ಮಿ ನನ್ಗೇನು ಕೂಡ ಗೊತ್ತಿಲ್ಲ ಅನ್ನುವಂತ ಉತ್ತರವನ್ನ ಸಹ ನೀಡ್ತಿದ್ದಾಳೆ. ಆದ್ರೆ ವೈಷ್ಣವ್ ಕೂಡ ತಾಯಿಗೆ ಸರಿಯಾಗಿಯೂ ಕೂಡ ಹೇಳ್ತಾ ಇದ್ದಾನೆ, ಬೈತಾ ಇದ್ದಾನೆ, ಯಾಕೆ ಈ ರೀತಿ ಎಲ್ಲ ಪ್ರಶ್ನೆ ಮಾಡ್ತಾ ಇದೀಯಾ? ಸೊ ಅವರು ನನ್ನ ಜೊತೆಗೇನೆ ಇದ್ರು, ಅವರೇ ಹೇಳ್ತಿಲ್ವ ನನಗೇನು ಕೂಡ ಗೊತ್ತಿಲ್ಲ, ನಾನು ಎಲ್ಲೂ ಕೂಡ ಹೋಗಿಲ್ಲ ಅಂತ, ಯಾಕೆ ಈ ರೀತಿ ಮೇಲ್ಮೇಲೆ ಅನುಮಾನ ಪಟ್ಕೊಂಡು ಪ್ರಶ್ನೆ ಮಾಡ್ತಿದ್ಯಾ ಅಂತ ವೈಷ್ಣವ್ ಕೂಡ ಕಾವೇರಿಗೆನೆ ಬೈತಾ ಇದ್ದಾನೆ. ಆದ್ರೆ ಕಾವೇರಿ ಮಾತ್ರ ಕಂಪ್ಲೀಟ್ ಆಗಿ ಭಯಗೊಂಡಿದ್ದಾಳೆ. ಎಸ್ ಹೌದು, ಇದೀಗ ಕೀರ್ತಿಯ ಪಾತ್ರ ಎಂಟ್ರಿ ಆಗಿದೆ, ಅದು ದೆವ್ವ ಆಗಿ. ಸೊ ಕೀರ್ತಿಯನ್ನ ತುಂಬಾ ಜನ ಈಗ ಮಿಸ್ ಮಾಡ್ಕೊಳ್ತಾ ಇದ್ರು, ಈಗ ಇಷ್ಟ ಪಡ್ತಾ ಇದ್ದಾರೆ. ಮತ್ತೊಮ್ಮೆ ಈ ರೀತಿಯ ಒಂದು ಡಿಫ್ರೆಂಟ್ ಶೇಡ್ ನಲ್ಲಿ ಕಮ್ ಬ್ಯಾಕ್ ಮಾಡಿದ್ರು ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಈಗ ಸಸ್ಪೆನ್ಸ್ ಥ್ರಿಲ್ಲರ್ ಕೂಡ ಶುರುವಾಗಿದೆ ಧಾರಾವಾಹಿಯಲ್ಲಿ. ನಿಜಕ್ಕೂ ಕೂಡ ಇಂಟ್ರೆಸ್ಟಿಂಗ್, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಬೇರೆ ಧಾರಾವಾಹಿಗಿಂತ ತುಂಬಾನೇ ವಿಭಿನ್ನವಾಗಿದೆ, ಕುತೂಹಲವನ್ನು ಕೂಡ ಜಾಸ್ತಿ ಮೂಡಿಸಿದೆ. ಸೊ ಹೀಗಾಗಿ ಎಲ್ಲರೂ ಕೂಡ ತುಂಬಾನೇ ಇಷ್ಟಪಟ್ಟು ಇಂಟ್ರೆಸ್ಟಿಂಗ್ ಇಂದ ನೋಡ್ತಿದ್ದಾರೆ. ಒಳ್ಳೆ ರೇಟಿಂಗ್ ಮತ್ತೆ ಟಿ ಆರ್ ಪಿ. ತನ್ವಿ ಅವರು ತುಂಬಾ ಚೆನ್ನಾಗಿ ಕೊಟ್ಟಂತ ಪಾತ್ರವನ್ನ ನಿಭಾಯಿಸ್ತಾ ಇದ್ದಾರೆ. ಒಂದು ದೆವ್ವ ರೋಲ್ ಎಲ್ಲವನ್ನೂ ಕೂಡ ತುಂಬಾ ಚೆನ್ನಾಗಿ ಮಾಡುತ್ತಿದ್ದು, ಒಳ್ಳೆ ಟ್ವಿಸ್ಟ್ ಮುಂದಿನ ದಿವಸಗಳಲ್ಲೂ ಕೂಡ ಖಂಡಿತವಾಗಿ ಬಂದೇ ಬರುತ್ತೆ.